ಹಾಯ್, ನಮಸ್ತೆ ಎಲ್ರಿಗೂ. ಇವತ್ತು ನಾವು ತೆಂಗಿನಕಾಯಿ ಬಳಸದೆ ಚಿಕನ್ ಸುಕ್ಕ ಹೇಗೆ ಮಾಡುವುದಂತ ನೋಡುವ. ನಮ್ಮ ಕರಾವಳಿ ಭಾಗದಲ್ಲಿ ಇದನ್ನು ಉಪ್ಪು ಕೋಳಿ ಅಂತಲೂ ಕರಿತೀವಿ. ನೀವು ಇಂಗ್ರೀಡಿಯೆಂಟ್ಸ್ ಎಲ್ಲ ನೋಡ್ಕೊಳ್ಳಿ, ಮತ್ತು ನಾನು ಮಾಡುವಾಗ ಹೇಗೆ ಮಾಡಬೇಕಂತ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೇನೆ. ಓಕೆ, ಫಸ್ಟಿಗೆ ಒಂದು ಪಾತ್ರೆಯಲ್ಲಿ ಸ್ವಲ್ಪ ಎಣ್ಣೆಯನ್ನು ಹಾಕಿ ಅದನ್ನು ಕಾಯಲಿಕ್ಕೆ ಇಡಿ. ಓಕೆ, ಸ್ವಲ್ಪ ಅದು ಬಿಸಿ ಆಗಬೇಕು. ಬಿಸಿ ಆದ ನಂತರ ನೀವು ಅದಕ್ಕೆ ನೀರುಳ್ಳಿಯನ್ನು ಹಾಕಬೇಕು. ಎಣ್ಣೆ ಸ್ವಲ್ಪ ತುಂಬ ಬಿಸಿ ಆಗಬೇಕು. ಸ್ವಲ್ಪ ಹೊತ್ತು ವೆಯ್ಟ್ ಮಾಡುವ, ಎಣ್ಣೆ ಬಿಸಿ ಆಗಲಿ. ಈಗ ಇದಕ್ಕೆ ಮೊದಲೇ ಕಟ್ ಮಾಡಿಟ್ಕೊಂಡಂಥ ನೀರುಳ್ಳಿ ಹಾಕುವ. ನಾನಿಲ್ಲಿ ಐದು ನೀರುಳ್ಳಿ ತಗೊಳ್ತಾ ಇದ್ದೇನೆ, ಯಾಕಂದರೆ ನಾನಿಲ್ಲಿ ಎರಡು ಕೆ ಜಿ ಚಿಕನ್ಗೆ ಮಾಡ್ತಾ ಇರೋದು. ಸೊ ನೀವು ಎಷ್ಟು ಒಂದು ಕೆ ಜಿ ಮಾಡ್ತೀರಾ ಆದರೆ ಒಂದು ಎರಡು ಮೂರು ನೀರುಳ್ಳಿಯನ್ನು ತಗೊಳ್ಳಿ. ಇದು ತುಂಬ ಚೆನ್ನಾಗಿ ಫ್ರೈ ಆಗಬೇಕು, ಆನಿಯನ್ ತುಂಬ ಚೆನ್ನಾಗಿ ಫ್ರೈ ಆಗಬೇಕು. ಸ್ವಲ್ಪ ಉಪ್ಪು ಸಹ ಇವಾಗಲೇ ಸ್ವಲ್ಪ ಆ್ಯಡ್ ಮಾಡ್ತಾ ಇದ್ದೇನೆ. ಮತ್ತು ನಾನಿಲ್ಲಿ ಗರಂ ಮಸಾಲ ಸ್ಟಾರ್ಟಿಂಗಲ್ಲಿ ಮಿಸ್ ಮಾಡಿದ್ದೇನೆ, ನೀವು ಅದನ್ನು ಮುಂಚೆನೇ ಹಾಕ್ಕೊಳ್ಳಿ, ನಾನು ಮತ್ತೆ ಹಾಕ್ಕೊಂಡಿದ್ದೇನೆ. ಸೊ ನೀವು ಇದು ಆನಿಯನ್ ಫ್ರೈ ಆಗ್ತದಲ್ಲ, ಆವಾಗಲೇ ಗರಂ ಮಸಾಲನ್ನು ಆ್ಯಡ್ ಮಾಡಿಕೊಂಡು ಫ್ರೈ ಮಾಡ್ಕೊಂಡಿಡಿ. ಈಗ ಮತ್ತೆ ಇದಕ್ಕೆ ಕಟ್ ಮಾಡಿದಂಥ ಶುಂಠಿ ಮತ್ತು ಬೆಳ್ಳುಳ್ಳಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋದು ಅದನ್ನು ಸ್ವಲ್ಪ ಹಾಕ್ಕೊಂಡು ಅದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಈಗ ಒಮ್ಮೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ನೀವು ಇದನ್ನು ಇಡಬೇಕು ಫ್ರೈ ಆಗಲಿಕ್ಕೆ. ಯಾಕಂದರೆ ನಾನಿಲ್ಲಿ ಎರಡು ಕೆ ಜಿಗೆ ಚಿಕನ್ ಮಾಡ್ತಾ ಇರೋದ್ರಿಂದ ಆನಿಯನ್ ಜಾಸ್ತಿ ತೊಗೊಂಡಿದ್ದೇನೆ. ಸೊ ಅದು ಸ್ವಲ್ಪ ಫ್ರೈ ಆಗಲಿಕ್ಕೆ ಕರೆಕ್ಟಾಗಿ ರೆಡ್ ಕಲರ್ ಬರಲಿಕ್ಕೆ ಸ್ವಲ್ಪ ಟೈಮ್ ಬೇಕು. ಸೊ ಸ್ವಲ್ಪ ಹೊತ್ತು ಇದನ್ನು ಮುಚ್ಚಿಡುವ ನಾವು, ಚೆನ್ನಾಗಿ ಮಿಕ್ಸ್ ಮಾಡಿ. ಓಕೆ, ಈಗ ಸ್ವಲ್ಪ ಹೊತ್ತಾಯಿತು, ನೋಡುವ. ಆನಿಯನ್ ಸ್ವಲ್ಪ ಗೋಲ್ಡನ್ ಕಲರ್ ಬಂದಿದ್ದರೆ ಮತ್ತು ಅದಕ್ಕೆ ಟೊಮೆಟೊ ಆ್ಯಡ್ ಮಾಡೋದು. ಓಕೆ, ಸ್ವಲ್ಪ ಗೋಲ್ಡನ್ ಕಲರ್ ಬಂದಿದೆ ಆನಿಯನ್ನು, ಸ್ವಲ್ಪ ಮಿಕ್ಸ್ ಮಾಡಿಕೊಳ್ಳಿ ಅದನ್ನು.
ಈಗ ಇದಕ್ಕೆ ಟೊಮೆಟೊ ಮಿಕ್ಸ್ ಮಾಡಿ. ನಾನಿಲ್ಲಿ ಆರು ಟೊಮೆಟೊ ತಗೊಂಡಿದ್ದೇನೆ ಎರಡು ಕೆ ಜಿ ಚಿಕನ್ಗೆ. ಎರಡು ಕೆ ಜಿ ಚಿಕನ್ಗೆ ಆರು ಟೊಮೆಟೊ ತಗೊಂಡಿದ್ದೇನೆ. ಇದು ಟೊಮೆಟೊ ಸಹ ಚೆನ್ನಾಗಿ ಫ್ರೈ ಆಗಬೇಕು. ಈಗ ಟೊಮೆಟೊ ಮತ್ತು ಆನಿಯನ್ನ ಸ್ವಲ್ಪ ಸ್ವಲ್ಪ ಹೊತ್ತು ಇಡಬೇಕು ನಾವು, ಅದು ಚೆನ್ನಾಗಿ ಫ್ರೈ ಆಗಬೇಕು. ಫಸ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ನೋಡಿ, ಆನಿಯನ್ ಇವಾಗಲೇ ಫುಲ್ಲು ಕಲರ್ ಚೇಂಜ್ ಆಗಿದೆ, ರೆಡ್ ಕಲರ್ ಬಂದಿದೆ. ಆದರೆ ಇನ್ನೂ ಟೊಮೆಟೊ ಇನ್ನೂ ಫ್ರೈ ಆಗಬೇಕಷ್ಟೆ. ಮತ್ತು ನೀವಿಲ್ಲಿ ಮೆಣಸು ಇವಾಗಲೇ ಆ್ಯಡ್ ಮಾಡಿ ಇಡಿ. ಇಲ್ಲಿ ನಾನು ಏಳು ದೊಡ್ಡ ಮೆಣಸು ತಗೊಂಡಿದ್ದೇನೆ, ಮತ್ತು ಒಂದು ಹತ್ತು ಜೀರಿಗೆ ಮೆಣಸು. ಜೀರಿಗೆ ಮೆಣಸು ಅಂದರೆ ಅದು ನಮ್ಮ ಮನೆಯ ಗಿಡದಲ್ಲಾದದ್ದು. ನಿಮಗೆ ಜೀರಿಗೆ ಮೆಣಸು ಇಲ್ಲ ಅಂದರೆ ನೀವು ಪರವಾಗಿಲ್ಲ, ದೊಡ್ಡ ಮೆಣಸನ್ನೇ ಒಂದು ಹತ್ತು ಹದಿನೈದು ದೊಡ್ಡ ಮೆಣಸನ್ನೇ ಆ್ಯಡ್ ಮಾಡಿ ಫ್ರೈ ಮಾಡಿ. ಸ್ವಲ್ಪ ಸ್ಪೈಸಿ ಆಗಿದ್ದರೆ ಇದು ಚಿಕನ್ ಚೆನ್ನಾಗಿರ್ತದೆ ತಿನ್ನಲಿಕ್ಕೆ. ಓಕೆ, ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಮುಚ್ಚಿ ಅದನ್ನು ಬೇಯಲಿಕ್ಕೆ ಇಡುವ. ಟೊಮೆಟೊ ಚೆನ್ನಾಗಿ ಬೇಯಬೇಕು, ಸ್ವಲ್ಪ ಹೊತ್ತು ಹಾಗೆ ಇಡುವ. ಓಕೆ, ಇವಾಗ ನಾನು ಅದು ವಿಡಿಯೋ ಫಾಸ್ಟ್ ಮಾಡಿದ್ದೇನೆ, ಇಲ್ಲಾಂದರೆ ಲೆಂತಿ ಆಗ್ತದೆ. ಈಗ ಟೊಮೆಟೊ ಚೆನ್ನಾಗಿ ಬೆಂದಿದೆ ನೋಡಿ, ತುಂಬ ಚೆನ್ನಾಗಿ ಬೆಂದಿದೆ ಟೊಮೆಟೊ ಮತ್ತು ಆನಿಯನ್ ಸಹ. ಇನ್ನು ನಾವಿದಕ್ಕೆ ಚಿಕನ್ ಆ್ಯಡ್ ಮಾಡ್ಬೋದು. ನೋಡಿ, ನಿಮ್ಗೆ ಇಲ್ಲಿ ವಿಡಿಯೋದಲ್ಲಿ ನೋಡುವಾಗಲೇ ಗೊತ್ತಾಗುತ್ತೆ ಟೊಮೆಟೊ ಎಷ್ಟು ಸ್ಮ್ಯಾಶ್ ಆಗಿದೆ ಅಂತ. ಓಕೆ, ಇದಕ್ಕೆ ಇವಾಗ ಚಿಕನ್ ಆ್ಯಡ್ ಮಾಡುವ. ನೋಡಿ, ಚಿಕನ್ ಎಲ್ಲ ಮುಂಚೆನೇ ವಾಶ್ ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ ನಾನು. ನಾನಿಲ್ಲಿ ವಿತ್ ಸ್ಕಿನ್ ಚಿಕನ್ ಯೂಸ್ ಮಾಡ್ತಾ ಇರೋದು. ಇನ್ನೇನಿಲ್ಲ, ಮುಗಿತಾ ಬಂತು. ಇನ್ನು ಚಿಕನ್ ಚೆನ್ನಾಗಿ ಬೆಂದರೆ ಆಯಿತು. ಮತ್ತು ಅದಕ್ಕೆ ಸ್ವಲ್ಪ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪೆಲ್ಲ ಆ್ಯಡ್ ಮಾಡಿದರೆ ಆಯಿತು. ಚಿಕನ್ ಮಾತ್ರ ಚೆನ್ನಾಗಿ ಬೇಯಲಿಕ್ಕೆ ಇಡಬೇಕು ಇವಾಗ ಸ್ವಲ್ಪ ಹೊತ್ತು. ಈಗ ಚಿಕನ್ ಆ್ಯಡ್ ಮಾಡಿದ ಮೇಲೆ ನೀವು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ.
ಟೊಮೆಟೊ, ಈರುಳ್ಳಿ, ಚಿಕನ್ ಎಲ್ಲ ಒಮ್ಮೆಲೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮತ್ತು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಸಹ ನೀವು ಇವಾಗಲೇ ಆ್ಯಡ್ ಮಾಡಿಕೊಂಡು ಅದನ್ನು ನೀವು ಬೇಯಲಿಕ್ಕೆ ಇಡಬೇಕು. ಒಂದು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸ್ ಆದರೂ ಚಿಕನ್ ಚೆನ್ನಾಗಿ ಬೇಯಬೇಕು. ನೋಡಿ, ನೋಡುವಾಗಲೇ ನೋಡಿ ಎಷ್ಟು ಚೆನ್ನಾಗಿದೆ ಇದು. ಈಗ ಸ್ವಲ್ಪ ಉಪ್ಪನ್ನು ಸಹ ಆ್ಯಡ್ ಮಾಡಿಕೊಳ್ಳುವ, ಎಷ್ಟು ಬೇಕಂತ ಅಷ್ಟು. ನೀವು ಸಹ ಎಷ್ಟು ಬೇಕಂತ ಅಷ್ಟು ಉಪ್ಪು ಕೊನೆಯಲ್ಲಿ ಸಹ ಒಮ್ಮೆ ಆ್ಯಡ್ ಮಾಡಿ. ಮತ್ತು ಸ್ವಲ್ಪ ಟರ್ಮರಿಕ್ ಪೌಡರ್ ಅದನ್ನು ಸಹ ಹಾಕಬೇಕು. ಮತ್ತು ಇಲ್ಲಿ ನಾನು ಗರಂ ಮಸಾಲ ಪೌಡರನ್ನು ಹಾಕ್ತಾ ಇದ್ದೇನೆ. ನೀವು ಇಡಿಯಾಗಿರುವ ಗರಂ ಮಸಾಲ ಹಾಕೋದಾದರೆ ಸ್ಟಾರ್ಟಿಂಗ್ ಆನಿಯನ್ ಫ್ರೈ ಮಾಡ್ಕೊಳ್ತೀರಲ್ಲ, ಆವಾಗಲೇ ಹಾಕ್ಕೊಂಡು ಫ್ರೈ ಮಾಡ್ಕೊಂಡ್ಬಿಡಿ. ಇಲ್ಲಿ ನಾನು ಪೌಡರನ್ನು ಹಾಕ್ತಾ ಇರೋದ್ರಿಂದ ನಾನಿಲ್ಲಿ ಕೊನೆಯಲ್ಲಿ ಹಾಕ್ಕೊಳ್ತಾ ಇದ್ದೇನೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡುವ ಇದನ್ನು. ಓಕೆ, ಚೆನ್ನಾಗಿ ಮಿಕ್ಸ್ ಆಗಿದೆ ಇವಾಗ. ಈಗ ಇದನ್ನು ಸ್ವಲ್ಪ ಹೊತ್ತು ಆವಾಗಲೇ ಹೇಳಿದ ಹಾಗೆ ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಸ್ವಲ್ಪ ಬೇಯಲಿಕ್ಕೆ ಇಡಬೇಕಂತ ಹೇಳಿದ್ದೇನೆಲ್ಲ, ಹಾಗೆ ಸ್ವಲ್ಪ ಹೊತ್ತು ಇಡುವ. ತುಂಬ ಈಸಿಯಾದ ಚಿಕನ್ ರೆಸಿಪಿ, ಅದು ಕೂಡ ತೆಂಗಿನಕಾಯಿಯನ್ನು ಬಳಸದೆ ಮಾಡಿದಂತಹ ರೆಸಿಪಿ. ಇವಾಗ ನೋಡಿ ಬೆಂದಿದೆ ಚಿಕನ್. ನೋಡಿ ಫೈನಲಿ ಈ ಥರ ಆಗುತ್ತೆ. ಚೆನ್ನಾಗಿ ಎಲ್ಲವೂ ಮಿಕ್ಸ್ ಆಗಿದೆ. ಈಗ ಇದಕ್ಕೆ ಸ್ವಲ್ಪ ಪೆಪ್ಪರ್ ಹುಡಿಯನ್ನು ಆ್ಯಡ್ ಮಾಡುವ. ಅದು ಆಪ್ಷನಲ್, ನೀವು ಆ್ಯಡ್ ಮಾಡೋದಾದರೂ ಮಾಡ್ಬೋದು, ಇಲ್ಲಾಂದರೂ ಪರವಾಗಿಲ್ಲ. ಸ್ವಲ್ಪ ಸ್ಪೈಸಿ ಆಗಲಿಕ್ಕೆ ಪೆಪ್ಪರ್ ಹುಡಿಯನ್ನು ನಾನು ಕೊನೆಯಲ್ಲಿ ಆ್ಯಡ್ ಮಾಡ್ತಾ ಇದ್ದೇನೆ.
ನಿಮಗೆ ಸ್ಪೈಸಿ ಬೇಕಂತಿದ್ದರೆ ಮಾತ್ರ ಇದನ್ನು ನೀವು ಆ್ಯಡ್ ಮಾಡಿ, ಇಲ್ಲ ಇಷ್ಟೇ ಸಾಕು ಅಂತಿದ್ದರೆ ಪರವಾಗಿಲ್ಲ, ಹಾಗೆಯೇ ಬಿಡ್ಬೋದು. ಮತ್ತು ಕೊನೆಯಲ್ಲಿ ಸ್ವಲ್ಪ ಮುಂಚೆನೇ ಹೆಚ್ಚಿಟ್ಟ ಕೊತ್ತಂಬರಿ ಸೊಪ್ಪನ್ನು ಹಾಕಿದರೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಚೆನ್ನಾಗಿ ಮಿಕ್ಸ್ ಮಾಡಿದರೆ ನಿಮ್ಮ ಉಪ್ಪು ಕೋಳಿ ರೆಡಿ. ಇದನ್ನು ಕರಾವಳಿ ಭಾಗದವರು ಮಾಡ್ತಾರೆ. ನೋಡಿ, ಇದು ಆಗಿದೆ, ಇವಾಗ ಫೈನಲಿ ರೆಡಿ ಆಗಿದೆ ಉಪ್ಪು ಕೋಳಿ. ತೆಂಗಿನಕಾಯನ್ನು ಬಳಸದೆ ಮಾಡಿದ್ದು ಚಿಕನ್ ರೆಸಿಪಿ ಇದು. ನೋಡಿ, ಸ್ವಲ್ಪ ಟೇಸ್ಟ್ ನೋಡಲಿಕ್ಕೆ ಹಾಕೊಳ್ಳುವ ಹೇಗೆ ಆಗಿದೆ ಅಂತ. ಈ ಥರ ಆಗುತ್ತೆ. ನೀವು ಟ್ರೈ ಮಾಡಿ ಮನೆಯಲ್ಲಿ, ಮತ್ತು ಕಮೆಂಟ್ಸ್ ಮಾಡಿ ಹೇಗಾಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. Thank you.